ಅಲೆಯ ರಭಸಕ್ಕೆ ಪ್ರವಾಸಿಗರು ಇದ್ದ ಬೋಟ್ ಕಡಲ ತೀರದಲ್ಲಿ ಪಲ್ಟಿ. ಉತ್ತರ ಕನ್ನಡ ಜಿಲ್ಲೆಯ ಟಾಗೋರ್ ಕಡಲ ತೀರದಲ್ಲಿ ಟೂರಿಸ್ಟ್ ಬೋಟ್ ಒಂದು ಪಲ್ಟಿಯಾದ ಪ್ರಸಂಗ ಶುಕ್ರವಾರ ಸಂಜೆ ನಡೆದಿದೆ. ಅದೃಷ್ಟವಶಾತ್ ಯಾರಿಗೂ ಯಾವುದೇ ಪ್ರಾಣಾಪಾಯವಾಗಿಲ್ಲ. ಟೂರಿಸ್ಟ್ ಬೋಟ್ನಲ್ಲಿ ಇಬ್ಬರು ಮಹಿಳೆಯರು ಕುಳಿತಿದ್ದಾಗ ಈ ಘಟನೆ ಸಂಭವಿಸಿದೆ. ಪ್ರವಾಸಿಗರು ಟೂರಿಸ್ಟ್ ಬೋಟ್ ಸುತ್ತಾಡಿ ಕಡಲ ತೀರಕ್ಕೆ ಮರಳುವಾಗ ಕಡಲ ತೀರದ ಬಳಿ ಬೋಟ್ ಇಂಜನ್ ಬಂದಾಗಿದೆ. ಈ ಸಂದರ್ಭದಲ್ಲಿ ಬೋಟ್ ಚಾಲಕ ಬೋಟ್ ಇಂಜನ್ ಪ್ರಾರಂಭಿಸಲು ಸಾಕಷ್ಟು ಪ್ರಯತ್ನ ಪಟ್ಟರೂ ಸಾಧ್ಯವಾಗಲಿಲ್ಲ. ನಂತರ ಎದೆ ಮಟ್ಟ ನೀರಿದ್ದ ಪ್ರದೇಶದಲ್ಲಿ ಬೋಟ್ನಿಂದ ಇಳಿದು ಚಾಲಕ ಬೋಟ್ ಮುಂದಕ್ಕೆ ನೂಕಲು ಮುಂದಾದ ಸಂದರ್ಭದಲ್ಲಿ ರಭಸದ ಅಲೆ ಅಪ್ಪಳಿಸಿ ಬೋಟ್ ಪಲ್ಟಿಯಾಗಿದೆ. ಆದರೆ ಕೂಡಲೇ ಸ್ಥಳದಲ್ಲಿದ್ದ ಜನರು ಹಾಗೂ ಲೈಫ್ ಗಾರ್ಡ್ಗಳು ಧಾವಿಸಿ ಬೋಟ್ನಲ್ಲಿದ್ದವರನ್ನು ರಕ್ಷಿಸಿದ್ದಾರೆ. ಯಾರಿಗೂ ಯಾವುದೇ ಅಪಾಯ ಉಂಟಾಗಿಲ್ಲ ಎಂದು ತಿಳಿದು ಬಂದಿದೆ.
हाँ, ये क्या आ गए बच्चे लोग, ढकल दिया लेके आ गए। तो लाट में गए बाबा वो लोग।
देखो, देखो, देखो। देखो, देखो, देखो।
बाप रे। देखो, बेचारे लोग फिरने वाले आते बोले तो ये मरना चाहिए। ढकल दिया, देखो, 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 कैसे आगे से ढकल दिया, देखे क्या?
देखो, देखो।
बाप रे। मर जाएंगे लोग ऐसे और हाँ? उसके अंदर लेके अटक गए, लेके क्या हुआ? बच्चे लोग उसमें। देखो, अटक गए पीछे पीछे, देखो। बाप रे। हाँ? डेंजर है। मजा करने जाते हैं, मजा है।
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.